Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮದ್ವಾ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ಸಂತೃಪ್ತಿ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ಸಂತೃಪ್ತಿ ಭಾಗ 15 ಕೇಳುವ ಮುನ್ನ ಇಲ್ಲಿಯವರೆಗೆ. ಮೇಘನಾಳನ್ನು ಒಲಿಸಿಕೊಳ್ಳಲು ಮುರಳಿ ಸಿದ್ಧನಾಗಿದ್ದ. ವರುಣಾ ನಾಲೆಗಾಗಿ ರೈತರ ಚಳುವಳಿಗೆ ಮೇಘನಾ ಪತ್ರಕರ್ತ ವರದಿಗಾರಳಾಗಿ ಬಂದಿರುವ ಕಡೆ ತಾನೂ ಹೋದ. ಪೊಲೀಸರ ಲಾಠಿ ಏಟಿನಿಂದ ಮೇಘನಾಳನ್ನು ತಪ್ಪಿಸಿದ್ದ. ಮೇಘನಾಳಿಗೆ ಹಳ್ಳಿಯ ಜನಜೀವನದ ವಾಸ್ತವತೆ ಅಲ್ಲಿ ಸುತ್ತಾಡಿದಾಗ ಅರಿವಾಗಿತ್ತು.
ಮೇಘಳಿಗೆ ಹಳ್ಳಿಗಳ ಕಷ್ಟಗಳ ವಾಸ್ತವ ದರ್ಶನವಾಗಿತ್ತು. ಅಲ್ಲಿಯ ಗುಂಪುಗಾರಿಕೆ, ರಾಜಕೀಯ ಬಣಗಳ ಬಡಿದಾಟ, ಮೂಢನಂಬಿಕೆಗಳು, ಅನಕ್ಷರತೆ, ಹಳ್ಳಿ ಯುವಕರನ್ನು ಮದುವೆಯಾಗಲು ನಿರಾಕರಿಸುವ ಹೆಣ್ಣುಗಳು, ಈ ಎಲ್ಲ ಸಮಸ್ಯೆಗಳು ಬೇಸಾಯದ ಬೆನ್ನಿಗೆ ಬಲವಾದ ಹೊಡೆತ ನೀಡಿದ್ದು ಕಂಡಿತ್ತು. ಯುವಕರು ನಗರಗಳತ್ತ ಮುಖ ಮಾಡುವಂತೆ ಮಾಡಿತ್ತು ಈ ಸಮಸ್ಯೆಗಳು. ಬಡತನಗಳ ಸಮಸ್ಯೆಗಳ ನಡುವೆಯೂ ನಿರಾಶರಾಗದೆ ದುಡಿಯುತ್ತಿರುವ ದೇಶದ ಬೆನ್ನೆಲುಬು ಬೇಸಾಯಗಾರ ತನ್ನ ಉಳಿವಿಗಾಗಿ ಹೋರಾಟ ನಡೆಸಿ ಮೇಲೆ ಬರುತ್ತಿರುವುದು ಕಂಡಾಗ, ಎಲ್ಲ ಇರೋ ನಾವ್ಯಾಕೆ ಏನನ್ನೂ ಸಾಧಿಸದೆ ಸೆಲ್ಫ್ ಪಿಟಿಯಿಂದ ಸಾಯ್ತಾ ಇರೋದು ಅನಿಸಿತ್ತು ಮೇಘಳಿಗೆ. ಮನದ ಈ ಸ್ಥಿತಿಯಲ್ಲಿ ಕುಳಿತು ಬರೆದ ಒಂದು ಪ್ರಬಂಧ ಅತಿ ಅದ್ಭುತವಾಗಿ ಮೂಡಿಬಂದಿತ್ತು. ಅವಳು ಬರೆದು ಮುಗಿಸಿದಾಗ ಮನದ ಭಾವನೆಗಳೆಲ್ಲ ಹೊರಕ್ಕೆ ಹರಿದು ಅವಳಿಗೆ ಮನಸ್ಸು ಸ್ವಲ್ಪ ಮಟ್ಟಿಗೆ ನಿರಾಳವಾಗಿತ್ತು. ಕೆಲಸಗಳಿಂದ ಬಳಲಿದ್ರೂ, ಬರವಣಿಗೆ ಕೆಲಸಗಳಲ್ಲಿ ಬಿಡುವಿಲ್ಲದೆ ನಡೀತಾ ಇದ್ದರೂ, ಪ್ರಬಂಧ ಬರೆದು ಮುಗಿಸಿದಾಗ ಮೊದಲು ನೆನಪಿಗೆ ಬಂದವರು ತಂದೆ ತಾಯಿಯರು. ಮೂರ್ತಿಯವರನ್ನು ಸಂಪರ್ಕಿಸಿ ಫೋನಿನಲ್ಲಿ ಮಾತಾಡಿದ್ದಾಗ, ಹೇಗಿದ್ಯಮ್ಮ, ಯಾವಾಗ ಬರ್ತಿ ಮನೆಗೆ ವಾಪಸ್ಸು, ನೀನಿಲ್ಲದೆ ನಮಗೆಲ್ಲ ಬಹಳ ಬೇಜಾರಾಗಿದೆ ಅಂದಿದ್ರು ತಂದೆ.
ತಾಯಿ ಸುಮಿತ್ರಾ, ಬಂದ್ಬಿಡು ಮೇಘ, ಆ ವರದಿ ಗಲಾಟೆ ಎಲ್ಲ ಬೇಡ. 2 ದಿನದ ಕೆಳಗೆ ನನಗ್ಯಾಕೋ ತುಂಬ ಸಂಕಟ ಆಯಿತು. ನೀನು ಎಲ್ಲಿದ್ಯೋ ಏನಾಗ್ತಿದ್ಯೋ ಅಂತ ಮನಸ್ಸು ತಳಮಳಗೊಂಡ್ತು. ನಿನ್ನ ತಮ್ಮ ಮಧು ಕೂಡ ನೀನಿಲ್ಲದೆ ಇದ್ದರೆ ಮಂಕಾಗಿರ್ತಾನೆ. ಇಲ್ಲೇ ಬೇರೆ ಯಾವುದಾದ್ರೂ ಕೆಲಸ ನೋಡೋಣ, ಬಂದುಬಿಡಮ್ಮ ಅಂದಿದ್ರು. ತಮ್ಮ ಮಧು ಕೂಡ, ಅಕ್ಕ ಬಂದ್ಬಿಡು, ನಿನ್ನ ಜೊತೆ ಖಂಡಿತ ಜಗಳ ಆಡಲ್ಲ, ನೀನಿಲ್ಲದೆ ಬೋರ್ ಹೊಡೆಯತ್ತ ಕಣೆ ಅಂತ ಕರೆದಿದ್ದ. ಎಲ್ಲರ ಅಂತಃಕರಣದ ಕರೆ ಅವಳ ಕಣ್ಣಲ್ಲಿ ನೀರು ತರಿಸಿತ್ತು. ನಮ್ಮನ್ನು ಪ್ರೀತಿಸೋರ ಹೃದಯ ಪ್ರೀತಿಸ್ತಾ ಇರೋ ನಮಗಾಗಿ ಎಲ್ಲಿದ್ರೂ ತುಡಿಯತ್ತೆ ಅನಿಸಿತ್ತು ಅವಳಿಗೆ. ಅದರಲ್ಲಿ ಅಪ್ಪ, ಅಮ್ಮ, ತಮ್ಮ ಇವ್ರದೆಲ್ಲ ಹೇಳೋ ಅಷ್ಟೇ ಇಲ್ಲ ಅಂದ್ಕೊಂಡ್ಲು. ವ್ಯಕ್ತವಾಗುವ ಪ್ರೀತಿಗಿಂತ ಅವ್ಯಕ್ತ ಪ್ರೀತಿಗೆ ಶಕ್ತಿ ಹೆಚ್ಚು ಅನ್ನಿಸ್ತು. ತನಗಾಗಿ ಮಿಡಿದಿರುವ ತಂದೆ ತಾಯಿಯರ ಹೃದಯ ಒಂದು ಕಡೆ ಆದರೆ, ತಾನಿರೋ ಕಡೆಗೇ ಬಂದು ತನ್ನನ್ನು ಕಾಪಾಡಿದ ಮುರುಳಿಯ ಪ್ರೀತಿ ಇನ್ನೊಂದು ಕಡೆ. ಅವರನ್ನು ಆ ಕ್ಷಣ ಅಲ್ಲಿಗೆ ಕರೆತಂದಿದ್ದು ಅವರ ಪ್ರೀತಿಯೇ ಅನ್ನಿಸ್ತು ಅವಳಿಗೆ. ಏನಾದರಾಗಲಿ ಅವರ ಮನೆಗೇ ಕರೆ ಮಾಡಿ ಧನ್ಯವಾದ ತಿಳಿಸ್ಬೇಕು ಅಂದ್ಕೊಂಡ್ಲು. ಟೆಲಿಫೋನ್ ಬೂತ್ ಬಳಿ ಬಂದಾಗ ಅವಳು ಮುರುಳಿಯನ್ನು ಎದುರಿಗೆ ಕಂಡು ಮುಖದಲ್ಲಿ ಸಂತಸದ ಭಾವ ಮೂಡಿತ್ತು. ಕ್ಷಣ ಮೇಘ ತನ್ನನ್ನು ತಾನೇ ನಿಯಂತ್ರಿಸಿಕೊಂಡು ಅವನ ಸಮೀಪ ಹೋಗಿ thanks ಅಂದ್ಲು. ಆಗ ತುಂಟ ನಗೆ ಮುಖದಲ್ಲಿ ತೇಲಿಸಿ ನೋಡುವ ಸರದಿ ಮುರುಳಿದಾಯಿತು. ಅವನ ಕಣ್ಣನ್ನು ನೋಡಲಾರ್ದೆ ತಲೆ ತಗ್ಗಿಸಿದಳು ಮೇಘ. ಪತ್ರಕರ್ತರೂ ಛಾಯಾಗ್ರಾಹಕರೂ ಬರಹರೂ ಆಗಿರುವ ನಿಮ್ಮ ಒಂದು ಪದದ ಅರ್ಥ, ಹಿನ್ನೆಲೆ ಪೂರ್ತಿ ಬರೆದು ತಿಳಿಸಿದ್ರೆ ಅರ್ಥ ಆಗತ್ತಪ್ಪ ಅಂದ ಮುರಳಿ ಮೇಘಳಿಗೆ. ತಲೆ ಎತ್ತಿ ಮೇಘ, ಮೊನ್ನೆ ಘಟನೆಗೆ ಹೇಳಿದ್ದು, ಆಗಲೇ ಅಲ್ಲೇ ಹೇಳೋಕ್ಕೆ ಸಂದರ್ಭ ಒದಗಲಿಲ್ಲ, ಕ್ಷಮಿಸಿ ಅಂದ್ಲು. ಆಕಸ್ಮಿಕವಾಗಿ ನಿಮ್ಮನ್ನಲ್ಲಿ ನೋಡಿ ಆಶ್ಚರ್ಯವಾಯಿತು. ನನಗೆ ಬೀಳೋ ಏಟನ್ನು ಕೂಡ ನೀವು ಅಡ್ಡ ಬಂದು ತಡೆದ್ರಿ. ನನ್ನ ಕ್ಯಾಮ್ರಾ ಅಲ್ಲದೆ ನಾನು ನೀರಲ್ಲಿ ಮುಳುಗೋದನ್ನು ತಪ್ಪಿಸಿದ್ರಿ. ನೀವು ಆಗ ದೇವರಂತೆ ಬಂದು ಕಾಪಾಡಿದ್ರಿ, ಅದಕ್ಕೆ ಧನ್ಯವಾದ ಹೇಳಿದ್ದು ಅಂದ್ಲು. ಈಗ ಸರಿ ಹೋಯ್ತು. ಒಂದ್ಸತಿ thanks, ಒಂದ್ಸತಿ ಸಾರಿ, ಈ ಪದಗಳಿಗೆಲ್ಲ ಹಿನ್ನೆಲೆ ತಿಳ್ಕೋಬೇಕು ಅಂತಲೇ ಇಲ್ಲಿಗೆ ಬಂದಿದ್ದು ಅಂತ ತಕ್ಷಣ ಮಾತು ನಿಲ್ಲಿಸ್ದ ಮುರಳಿ. ಟೆಲಿಫೋನ್ ಬೂತ್ಗೆ ಬರುವವರಿಗೆ ಇವರಿಬ್ಬರು ಅಡ್ಡವಾಗಿ ನಿಂತಿದ್ದರಿಂದ ಮೇಘಳನ್ನು ತನ್ನ ಕಡೆಗೆಳ್ಕೊಂಡು ಅವರಿಗೆ ದಾರಿ ಬಿಟ್ಟಿದ್ದ. ಇಬ್ಬರೂ ಒಟ್ಟಿಗೆ ಹೆಜ್ಜೆ ಹಾಕ್ತಾ ನಡೀತಾ ಇದ್ದರೂ ಮಾತು ಮುಂದೆ ಸಾಗದೆ ತಟಸ್ಥವಾಗಿತ್ತು. ಈಗ ಹೇಳು ಮೇಘ, ಸಾರಿ ಮತ್ತು ಥ್ಯಾಂಕ್ಸ್ಗೆ ಹಿನ್ನೆಲೆ. ಮೇಘ, ಹೇಳಿದ್ನಲ್ಲ ಆವತ್ತೇ ಹೇಳಲಾಗದೆ ಇದ್ದಿದ್ದಕ್ಕೆ, ಅವತ್ತು ನನ್ನನ್ನು ನನ್ನ ಕ್ಯಾಮ್ರಾನ ರಕ್ಷಿಸಿದ್ದಕ್ಕೆ thanks. ಅದಕ್ಕೆ ಮುನ್ನುಡಿ ಹಿನ್ನುಡಿ ಎಲ್ಲ ಏನು ಬಂತು?
ಅಂದ್ಲು. ನಿನ್ನೆ ನಿಮ್ಗೆ ಏಟು ಜೋರಾಗೇ ಬಿದ್ದಿರಬೇಕು. ಎಲ್ಲಿಗೆ ಬಿತ್ತು? ಈಗಲೂ ನೋಯ್ತಾ ಇರಬೇಕಲ್ವಾ? ನೀವಿಲ್ಲದೆ ಇದ್ದಿದ್ರೆ ಆ ಏಟು ನೇರವಾಗಿ ನನಗೆ ಬೀಳ್ತಾಯಿತ್ತು, ನಾನು ಕಾಲುವೆಗೂ ಬೀಳ್ತಾಯಿದ್ದೆ. ತಕ್ಷಣ ಮುರಳಿ ನುಡ್ದ, ಇದಕ್ಕಿಂತ ಮುಂಚಿನ ಏಟು ಜೋರಾಗಿ ಬಿದ್ದಿತ್ತಲ್ಲ, ಆ ನೋವೇ ಇನ್ನೂ ಕಡಿಮೆ ಆಗಿಲ್ಲ. ಅದಕ್ಕೆ ನೀನು ಬೀಳ್ದಂತೆ ಹಿಡ್ಕೊಳ್ಳೋಕ್ಕೆ ನಾನಲ್ಲೇ ಕಾಯ್ತಿದ್ನಲ್ಲ ಅಂದ. ಅವನ ಮಾತಿಗೆ ಮೇಘಳಲ್ಲಿ ಆಶ್ಚರ್ಯ ಮೂಡಿತ್ತು. ನೀವು ಅಲ್ಲಿ ಕಾಯ್ತಾ ಇದ್ರಾ? ಯಾರನ್ನ? ನನ್ನನ್ನು? ನಿಮ್ಗೆ ಹೇಗೆ ಗೊತ್ತು ನಾನಲ್ಲಿರೋದು? ಕೇಳಿದ್ಲು. ಅದೇ, ನಾನು ನಿನಗೆ ಕಾಯ್ತಿದ್ದಿದ್ದಲ್ಲ, ಅಲ್ಲಿ ಟ್ರಾಫಿಕ್ ಜಾಮ್ನಲ್ಲಿ ಮನೆಗೆ ಹೋಗಕ್ಕೆ ಕಾಯ್ತಾ ಇದ್ದಿದ್ದು. ಪೊಲೀಸರು ಲಾಠಿ ಬೀಸಿದಾಗ ಪಾಪ ಹುಡುಗಿ ಅಂತ ಅಡ್ಡ ಬಂದೆ. ಆದರೆ ನೀನು ಹುಡುಗಿಯರು ಎಲ್ಲ ಸಾಹಸ ಮಾಡಬಲ್ಲರು ಅಂತ ಮೊದಲೇ ಹೇಳಿದ್ದು ವಾಸ್ತವದಲ್ಲಿ ಮಾಡುತ್ತಿರೋದು ಕಂಡಾಗ ಬೆರಗಾಗಿ ಅಲ್ಲಿಂದ ನಾನೇ ದೂರ ಸರದೆ ಅಂತ ಮುರಳಿ ತನ್ನ ಮಾತನ್ನು ಬೇರೆ ಕಡೆ ತಿರುಗಿಸ್ದ. ಅಲ್ಲ ಮೇಘ, ಪತ್ರಿಕೋದ್ಯಮದಲ್ಲಿ ಅನೇಕ ವಿಭಾಗಗಳಿವೆ. ನೀನ್ಯಾಕೆ ಈ ಸಾಹಸದ ಮತ್ತು ಯಾವುದೇ ಕ್ಷಣದಲ್ಲಿ ಸಾವು ಎದುರಾಗುವಂತಹ ಈ ವಿಭಾಗವನ್ನು ಆರಿಸ್ಕೊಂಡು ಬಂದೆ? ಸಹಜವಾಗಿ ಕೇಳ್ದ. ಮೇಘ ತಡವರಿಸದೆ ನುಡಿದ್ಲು. ನಾನು ಬರಿಯ ಬರವಣಿಗೆಗೆ ಅಂತಾನೆ ಪತ್ರಿಕೋದ್ಯಮವನ್ನು ಆರಿಸ್ಕೊಂಡಿದ್ದು. ಆದರೆ ಈ ಸಾಹಸ ನನ್ನನ್ನು ಆರಿಸ್ಕೊಂಡು ತಾನೇ ಬಂತು. ಈಗ ಅದನ್ನು ಅರಸಿ ನಾನು ಹಿಂಬಾಲಿಸುವಷ್ಟು ಅದಕ್ಕೆ ನಾನು ಅಧೀನಳಾಗಿ ಹೋಗಿದ್ದೀನಿ. ಸರಿಯೋ ತಪ್ಪೋ ಬದುಕನ್ನು ಬಂದಂತೆ ಸ್ವೀಕರಿಸಿ ನೆಮ್ಮದಿಯಾಗಿರೋಕ್ಕೆ ನಿರ್ಧರಿಸಿದ್ದೀನಿ. ಪಯಣ ಪ್ರಾರಂಭವಾಗಿದೆ. ಅದೆಲ್ಲಿಗೆ ತಲುಪಿಸುತ್ತೋ ತಲುಪಿಸ್ಲಿ. ಈ ವೃತ್ತಿಯಲ್ಲಿ ಸ್ಥಿರವಾಗಿ ಕಾಲೂರಕ್ಕೆ ನಿರ್ಧರಿಸಿದ ಮೇಲೆ ಎದುರಾದ ಎಲ್ಲವನ್ನೂ ಎದುರಿಸುವ ಧೈರ್ಯವನ್ನು ಜತೆಗೂಡಿಸ್ಕೊಂಡಿದ್ದೀನಿ. ಈಗ ಅದೇ ನನ್ನ ಗುರಿ. ಈ ಗುರಿಯ ಹಿಂದೆ ನನಗೊಬ್ಬ ಗುರು ಕೂಡ ಇದ್ದಾರೆ. ಅವರು ಸ್ತ್ರೀಯರು ಪತ್ರಿಕೋದ್ಯಮದಲ್ಲಿ ಸಾಹಸ ಯಶಸ್ಸು ಸಾಧಿಸೋಕ್ಕೆ ಅಸಾಧ್ಯ ಅಂದರು. ನಾನು ಆ ಅಸಾಧ್ಯವನ್ನು ಸಾಧ್ಯ ಅಂತ ಮಾಡಿ ತೋರ್ಸೋಕ್ಕೆ ಇಲ್ಲಿಗೆ ಬಂದಿದ್ದೀನಿ. ಪತ್ರಿಕೋದ್ಯಮದ ಬೇರೆ ಬೇರೆ ವಿಭಾಗಗಳು ನನಗೆ ಇಷ್ಟ ಇಲ್ಲ. ಸಾಹಸ, ರೋಚಕತೆ ಪತ್ರಿಕೆಗಳ ಮೌಲ್ಯ, ಜನಪ್ರಿಯತೆಯನ್ನು ಹೆಚ್ಚತ್ತೆ. ಅದಕ್ಕೋಸ್ಕರನೇ ನನ್ನೀ ಸಾಹಸ. ಅವಳ ಮಾತುಗಳು ಮುರುಳಿಗೆ ನೇರವಾಗಿ ತಟ್ಟಿತ್ತು. ಅವನು ತಕ್ಷಣ ನುಡಿದ. ಸುದ್ದಿ ಜೀವನದಲ್ಲಿ ಪ್ರಸಿದ್ಧಿಗೆ ಬರುವವರ ಹಿಂದೆ ಈ ವ್ಯವಸ್ಥೆಗೆ ಪೂರಕವಾಗಿ ಕೆಲಸ ಮಾಡುವ ಸೃಜನಶೀಲ ಪಡೆಯೊಂದು ಇರುತ್ತೆ. ಅವರು ಯಾರೋ ಬರೆದ ಸುದ್ದಿಗೆ ಅನನ್ಯವಾದ ಆ್ಯಂಗಲ್ ಕೊಡ್ತಾರೆ. ಸುದ್ದಿ ಜನಿಸುವ ಮೊದಲು ಅದು ಹೀಗೆ ಹೊರಬರಬೇಕು, ಅನ್ನೋ ಸ್ಪಷ್ಟ ರೂಪರೇಷೆಗಳನ್ನು ನೇಪಥ್ಯದಲ್ಲಿದ್ದುಕೊಂಡೇ ನಿಭಾಯಿಸ್ತಾರೆ. 18 ಜನರನ್ನು ತಿದ್ದಿ ಮುನ್ನಡೆಸ್ತಾ ಇರ್ತಾರೆ. ಸಂಪಾದಕನಿಗೆ ತಲೆಬೇನೆ ತರಬಹುದಾದ ಎಷ್ಟೋ ಪರಿಸ್ಥಿತಿಗಳನ್ನು ಅವರ ಮೇಜಿನವರೆಗೆ ತೆಗೆದುಕೊಂಡು ಹೋಗದೆ ತಾವೇ ಪರಿಹರಿಸ್ತಾರೆ. ಹೀಗೆ ಪ್ರಸಿದ್ಧಿಯ ಹಿಂದೆ ಹೆಚ್ಚಿನವರಿಗೆ ಕಾಣಿಸದೆ ಸಿದ್ಧಿಯೊಂದಿರುತ್ತಲ್ಲ, ಆ ಶಕ್ತಿಯೇ ಸುದ್ದಿಮನೆಯನ್ನು ಪರಿಣಾಮಕಾರಿಯಾಗಿ ಮುನ್ನುಗ್ಗಿಸುವ ಸಾಧನ. ಪತ್ರಕರ್ತನ ಪ್ರಯಾಣ ಬಹಳ ಶ್ರದ್ಧೆ ಮತ್ತು ಶಿಸ್ತಿನಿಂದ ಕೂಡ ಕೂಡಿರಬೇಕಾಗತ್ತೆ. ಆಳವಾದ ಅನುಭವ, ಮಾನವೀಯತೆ, ಹೃದಯ ವೈಶಾಲ್ಯ, ಅನುಕಂಪ, ಅಂತಃಕರಣ, ಪ್ರೀತಿ ವಾತ್ಸಲ್ಯ ಇವುಗಳ ಪಾಠ ಕೂಡ ಕಲಿಬೇಕಾಗತ್ತೆ. ನಿನ್ನಲ್ಲಿರೋ ಬರಹದ ಶಕ್ತಿಯನ್ನು ಎಚ್ಚರಿಸಿ ಉತ್ತಮ ಬರಹಗಳನ್ನು ಹೊರತರಬೇಕು. ಸಮಾಜದಲ್ಲಿ ಜನಗಳಲ್ಲಿ ಬದಲಾವಣೆ ತರಬೇಕು ಅನ್ನೋ ನಿನ್ನ ಆಸೆ ಒಳ್ಳೆಯದೇ. ಅದನ್ನು ಮಾಡಬೇಕಾದ್ರೆ ಪ್ರತಿ ವ್ಯಕ್ತಿ ವೈಯಕ್ತಿಕವಾಗೇ ಬದಲಾಗಬೇಕಾಗತ್ತೆ. ಹಾಗಿಲ್ಲದೆ ನಾನು ಮಾಡೋ ವೃತ್ತಿಲಿ ಬದಲಾವಣೆ ತರ್ತೀನಿ ಅಂದ್ಕೊಂಡ್ರೆ ಅದು ಸಾಧ್ಯ ಆಗಲ್ಲ. ಮೊದಲು ನಾವು ಉತ್ತಮ ಮೌಲ್ಯಗಳನ್ನು ಅಳವಡಿಸ್ಕೊಂಡು ಆಮೇಲೆ ವೃತ್ತಿಯಲ್ಲಿ ಬದಲಾವಣೆನೋ ಉತ್ತಮತೆಯನ್ನು ಪ್ರಯತ್ನಿಸಿದ್ರೆ ಸಾಧ್ಯ ಆಗುತ್ತೆ. ಆ ನಿನ್ನ ಗುರು ಶಿಷ್ಯಳೆದುರಲ್ಲಿ ಸೋಲೊಪ್ಪಿಕೊಂಡು ನೀನು ಸಾಧಿಸಿದ್ಯಾ ನಿನ್ನ ಗುರಿನ ಅಂದರೆ ನೀನು ಈ ಪ್ರಾಣಾಂತಿಕವಾದ ವೃತ್ತಿ ಬಿಟ್ಟು ನಿನ್ನವರ ಬಳಿಗೆ ಹಿಂದಿರುಗ್ತೀಯಾ ಕೇಳಿದ್ದ ಮುರಳಿ. ಮೇಘ ತಕ್ಷಣ ನುಡಿದ್ಲು. ಗುರು ಹಿಂದೆ, ಗುರಿ ಮುಂದೆ, ಈಗ ಹಿಂದಿರುಗೋ ಪ್ರಶ್ನೆನೇ ಇಲ್ಲ. ಸಾಹಸ, ಸಾಧನೆ, ಶ್ರದ್ಧೆ ಮತ್ತು ಯಶಸ್ಸು ಇದೇ ಈಗಿನ ನನ್ನ ಗುರಿ ಅಂದ್ಲು. ಮುರಳಿ ತನ್ನಲ್ಲೇ ಯೋಚಿಸ್ತೊಡಗ್ದ. 5 ತಿಂಗಳ ಹಿಂದೆ ತನ್ನನ್ನು ನಡುದಾರಿಯಲ್ಲಿ ನಿಲ್ಲಿಸಿ ಸಾರಿ, thanks ಅಂತ ಹೇಳಿದ ಮೇಘಳಿಗೂ ಇಂದಿನ ಮೇಘಳಿಗೂ ಬಹಳ ವ್ಯತ್ಯಾಸ ಇದೆ ಅನ್ನಿಸ್ತು. ಆ ನಿಟ್ಟಿನಲ್ಲೇ ಮಾತು ಮುಂದುವರೆಸಿದ್ರೆ ಮತ್ತೆ ವಾದ, ತರ್ಕ ಎಲ್ಲ ಪ್ರಾರಂಭ ಆಗುತ್ತೆ. ಅದನ್ನು ನಿವಾರಿಸ್ಕೊಳ್ಬೇಕು, ಹಾಗೆ ಅವಳ ಜೊತೆಗೇ ಇರಬೇಕು ಅಂತ ನಿರ್ಧರಿಸ್ಕೊಂಡೆ. ಅವಳ ಕಡೆ ನೋಡಿ ಕೇಳಿದೆ, ಊಟ ಆಗಿಲ್ಲದೆ ಇದ್ದರೆ ಇಲ್ಲೇ ಹತ್ತಿರದಲ್ಲಿ ಹೋಟ್ಲಿದೆ, ಊಟ ಮಾಡೋಣ, ಬರ್ತೀರಾ ಕೇಳಿದ್ದ ಮುರಳಿ. ಮೇಘ ಯೋಚಿಸಿದ್ಲು. ಮುರಳಿಯಿಂದ ತನಗೆ ಬಹುವಚನ. ಅಂತೂ ಮನುಷ್ಯನಲ್ಲಿ ಬದಲಾವಣೆ ಆಗಿದೆ ಅನ್ನಿಸ್ತು. ಎಲ್ಲೋ ಒಬ್ಬಳೇ ಕೂತ್ಕೊಂಡು ತಿನ್ನೋದಕ್ಕಿಂತ ಇವ್ರ ಜೊತೆ ಚಂದಾನೆ ಅನ್ನಿಸ್ತು. ಊಟ ಮಾಡುವಾಗ ನಿಮ್ಮ ತಂದೆ ತಾಯಿ ಹೇಗಿದ್ದಾರೆ ಅಂತ ವಿಚಾರಿಸಿದ್ಲು ಮೇಘ. ಏಕೆ ಅವರು ನಿಮ್ಮ ತಂದೆ ತಾಯಿ ಅಂತಿ, ನಿನಗೆ ಅತ್ತೆ ಮಾವ ಅಲ್ವಾ ಕೇಳ್ದ ಮುರಳಿ. ಅವನ ಮಾತಿಗೆ ಆಶ್ಚರ್ಯದಿಂದ ತಲೆ ಎತ್ತಿ ಅವನ ಕಡೆ ನೋಡಿದ್ಲು ಮೇಘ.
ಅವಳ ನೋಟಕ್ಕೆ ತನ್ನ ನೋಟ ಬೆರೆಸಿ, ಅವರನ್ನು ನಮ್ಮನೆಗೆ ಬಂದ ತಕ್ಷಣ ಹಾಗೆ ಕರೆದೋಳು ನೀನೇ ಅಲ್ವಾ? ಮತ್ತದೇ ಛೇಡಿಸುವ ಧ್ವನಿ ಮುರಳಿದು. ಸರಿ ಹೇಳಿ, ಹೇಗಿದ್ದಾರೆ ಅತ್ತೆ ಮಾವ ಅಂದ್ಲು. ಚೆನ್ನಾಗಿದ್ದಾರೆ. ಅತ್ತೆ ಮಗನನ್ನು ವಿಚಾರಿಸಲ್ವಾ? ಎದುರಿಗಿದ್ದೋರ್ಗೆ ಪ್ರಾಮುಖ್ಯತೆ ಕಡಿಮೆನಾ ಕೇಳಿದ್ದ ಮುರಳಿ. ಅವನ ನೋಟವನ್ನು ಎದುರಿಸಲಾರದೆ ಮೇಘ, ಹಾಗಲ್ಲ, ಎದುರಿಗೆ ಇರೋ ನಿಮ್ಮನ್ನು ಹೇಗಿದ್ದೀರಾ ಅಂತ ಕೇಳೋಕ್ಕೆ ಸಂಕೋಚ ಆಯಿತು. ನೀವು ಹೇಗಿದ್ದೀರಾ? ಈ ಹೋಟ್ಲಲ್ಲೇ ತಂಗಿರೋದಾ? ಯಾವ ಕೆಲಸದ ಮೇಲೆ ಬಂದಿದ್ದೀರಿ ಅಂತ ತಲೆ ತಗ್ಗಿಸಿ ಕೇಳಿದ್ಲು. ಅವಳು ತನ್ನತ್ತ ನೋಡಿ ಕೇಳಿದರೆ ನಾನು ಯಾವ ಕೆಲಸದ ಮೇಲೆ ಇಲ್ಲಿ ಇದ್ದೀನಿ ಅಂತ ಅವಳಿಗೆ ಗೊತ್ತಾಗ್ತಾ ಇತ್ತು ಅನ್ನಿಸ್ತು ಮುರಳಿಗೆ. ಇನ್ನೂ ಕೆಲವು ಹಂತಗಳನ್ನು ದಾಟಬೇಕು, ಅದುವರೆಗೆ ತಾಳ್ಮೆ ಸಂಯಮ ಅಗತ್ಯ ಇದೆ ಅನ್ನಿಸ್ತು. ಉತ್ತರ ನೀಡದೆ ಸುಮ್ಮನಾದ. ಮುರಳಿ ಮಾತಾಡದೇ ಇರೋದನ್ನು ಕಂಡು ತಲೆ ಎತ್ತಿ ನೋಡಿದ್ಲು ಮೇಘ. ಆ ಕಣ್ಣಲ್ಲಿ ಇದ್ದ ಭಾವನೆಯ ಆಳ ಅವಳನ್ನು ತಲ್ಲಣಗೊಳಿಸಿತು. ಕಣ್ಣನ್ನು ಬೇರೆ ಕಡೆ ತಿರುಗಿಸಿ, ಯಾಕೆ ಉತ್ತರನೇ ಏನು ಹೇಳ್ತಾ ಇಲ್ಲ? ಹೇಳಲಾರ್ದೇ ಇರುವಂಥದ್ದಾದರೆ ಬೇಡ ಬಿಡಿ ಅಂದ್ಲು. ಮೇಘ, ಎಲ್ಲನೂ ಹೇಗೆ ಹೇಳೋಕ್ಕಾಗತ್ತೆ? ಈಗ ನಾನು ಪ್ರೀತಿಸಿದ ಹುಡುಗಿ ಅಪಾಯದ ಕೆಲಸ ಮಾಡ್ತಾ ಇಲ್ಲಿದ್ದಾಳೆ, ಅವಳನ್ನು ರಕ್ಷಿಸೋಕ್ಕೆ ಎಲ್ಲೋ ಇರೋಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಇಲ್ಲಿ ಕಾವಲಿದ್ದೀನಿ ಅಂದರೆ ನೀನು ಒಪ್ಕೋತ್ಯಾ? ನಿನಗಾಗೆ ಬಂದಿದ್ದೀನಿ ಅಂದರೆ ನಂಬ್ತೀಯಾ? ನಾನು ನಿನ್ನನ್ನು ಪ್ರಶ್ನೆಯೊಂದು ಕೇಳಿ ಸುಮಾರು ಒಂದು ಗಂಟೆ ಮೇಲಾಯಿತು, ನೀನಿನ್ನೂ ಉತ್ತರ ಹೇಳಿಲ್ಲ. ಇನ್ನು ನಾನು ಮಾತ್ರ ನೀನು ಕೇಳಿದ ಪ್ರಶ್ನೆಗೆಲ್ಲ ತಕ್ಷಣ ಉತ್ತರ ಯಾಕೆ ಹೇಳಬೇಕು ಕೇಳಿದ್ದ. ಮೇಘ ನೋಡಿದ್ಲು. ನೀವು ಕೇಳಿದ ಪ್ರಶ್ನೆಗೆ ಆಗಲೇ ಉತ್ತರಿಸ್ದೆ ಅಲ್ವಾ? ಮುರಳಿ ನುಡ್ದ. ನನ್ನ ಪ್ರಶ್ನೆ ಇಂದಿನ thanks ಸಾರಿಗೆ ಅಲ್ಲ, ಅವತ್ತು ಬೆಂಗಳೂರಿಂದ ಹೊರಟ ದಿನ ರಸ್ತೆಯಲ್ಲಿ ಹೇಳಿದೆಯಲ್ಲ ಅದಕ್ಕೆ ವಿವರಣೆ. ಮುರಳಿ ಮಾತಿಗೆ ಮೇಘ ಗಲಿಬಿಲಿಗೊಂಡಿದ್ಲು. ಊಟದ ಕೊನೆಗೆ ಬಂದಿದ್ದ ಮೇಘ ಏಳಕ್ಕೆ ಮುಂದಾದ್ಲು. ತಕ್ಷಣ ಅವಳ ಕೈಯನ್ನು ಮುರಳಿ ಹಿಡ್ಕೊಂಡ. ಹೇಳಕ್ಕಿಷ್ಟ ಇಲ್ಲದೆ ಇದ್ದರೆ ಹೇಳಲಾರ್ದಂಥದ್ದಾದರೆ ಬೇಡ ಬಿಡು ಅಂತ ಅವಳ ಮಾತು ಅವಳಿಗೆ ತಿರುಗಿಸ್ದ. ಊಟ ಬಿಟ್ಟು ಹೋಗುವಂಥದ್ದೇನು, ಕೂತ್ಕೋ ಅಂದ. ನಂದಾಯ್ತು ಅಂದವಳಿಗೆ, ನಂದಿನ್ನೂ ಆಗಿಲ್ಲ, ನೀನೆದ್ರೆ ನಾನು ಅರ್ಧಕ್ಕೆ ಬಿಟ್ಟು ಹೇಳ್ತೀನಿ ಅಂದ. ಕುಳಿತವಳ ಕೈ ಬಿಟ್ಟ. ಊಟ ಮಾಡು, ನಿನಗೆ ಬೇಡದ ನಾನೇನೂ ಕೇಳಲ್ಲ ಅಂತ ತಿರುಗಿ ಹೇಳ್ದ. ನಂತರ ಇಬ್ಬರು ಹೆಚ್ಚು ಮಾತೇನನ್ನೂ ಆಡದೇ ಇದ್ದರೂ ಹೋಟೆಲಿನ ಬಳಿ ಮುರಳಿ, ನಾನು ಹೋಗುವಾಗ ತಿಳಿಸಿನೇ ಹೋಗ್ತೀನಿ, ಬರ್ತೀನಿ ಅಂತ ಎದ್ದು ನಡೆದಿದ್ದ. ಮುರಳಿಯ ಮೇಲಿನ ಆಕರ್ಷಣೆ ಪ್ರೀತಿಗೆ ತಿರುಗಲು ಅವಳ ಮನಸ್ಸಿನ್ನೂ ಪ್ರಬುದ್ಧಗೊಳ್ಳಬೇಕಿತ್ತು.
ಮೇಘ ಯೋಚಿಸ್ತೊಡಗಿದ್ಲು. ಅಷ್ಟೂ ಹೊತ್ತು ಮುರಳಿಯೊಂದಿಗೆ ಸಹಜವಾಗಿ ಸಲಿಗೆಯಿಂದ ಇರೋಕ್ಕೆ ನಂಗೆ ಹೇಗೆ ಸಾಧ್ಯ ಆಯಿತು? ನನ್ನ ಒಳಮನದಲ್ಲಿ ಅವರ ಮೇಲಿನ ಆಕರ್ಷಣೆ ಇನ್ನೂ ಬಲವಾಗೇ ಇದೆ ಅಂತಾಯಿತು ಅಂದ್ಕೊಂಡ್ಳು. ಅದು ಅವಳಿಗೆ ಪ್ರೀತಿ ಅಂದುಕೊಳ್ಳುವಷ್ಟು ಪ್ರಬುದ್ಧತೆ ತರಿಸಿರಲಿಲ್ಲ. ಇನ್ನೇನು ಮೇಘ ಮಲ್ಕೋಬೇಕು ಅಂದ್ಕೊಂಡಾಗ ಬಾಗಿಲ ಬಡಿದ ಸದ್ದಾಗಿತ್ತು. ಎದ್ದು ನೋಡಿದ್ರೆ ಎದುರಿಗೆ ಕುಸುಮ ಕಾರ್ತಿಕ್. ಒಮ್ಮೆಲೆ ಮೇಘಳ ಮುಖದಲ್ಲಿ ಸಂತೋಷ ಚಿಮ್ಮಿತ್ತು. ಬನ್ನಿ ಬನ್ನಿ, ಇದೇನು ಇಷ್ಟು ಹೊತ್ತಲ್ಲಿ ಅಂದರೆ ಕಾರ್ತಿಕ್ ಮಾತಾಡದೆ ಸುಮ್ಮನೆ ಇದ್ದರೂ ಒಳಗೆ ಬಂದ ಕುಸುಮ ಮಾತ್ರ, ಇನ್ನೇನು ನೀನು ಎಲ್ಲರನ್ನೂ ಮರೆತರೆ ನಾವ್ಯಾಕೆ ಮರೆಯೋಣ ಅಂತ ಮೊದಲ ಮಾತಲ್ಲೇ ಹಂಗಿಸಿದ್ಲು. ಕುಸುಮಕ್ಕ, ಅದು ಇರಲಿ ಕೂತ್ಕೋ ಅಂತ ಹೊರಗೆ ನಿಂತಿದ್ದ ಕಾರ್ತಿಕ್ನನ್ನು ಕೈ ಹಿಡಿದು ಒಳಗೆಳ್ಕೊಂಡ್ಲು ಮೇಘ. ಇರಲಿ ಬಾರೋ, ಮದುವೆ ಆದ ತಕ್ಷಣ ನಿಂಗೇನು ಕೋಡ್ ಬಂದಿಲ್ಲ ನೋಡು, ನೀನು ಮೊದಲಿನ ಕಾರ್ತಿಕನ ಥರನೇ ಇದ್ದಿ ಅಂತ ಚುಡಾಯಿಸಿದ್ಲು. ಕಾರ್ತಿಕ ಮೌನವಾಗಿರೋದು ಕಂಡು, ವೆರಿ ಸಾರಿ ಮದುವೆಗೆ ಬರದೇ ಇದ್ದಿದ್ದಕ್ಕೆ, ಅದಕ್ಕೆ ಈಗ ಕೋಪ ಮಾಡಿಕೊಳ್ಳುವುದು ಥರವಲ್ಲ ಮಿತ್ರಮ್ಮ ಅಂತ ಮತ್ತೆ ನಾಟಕೀಯವಾಗಿ ಛೇಡಿಸಿದ್ಲು ಮೇಘ. ಕುಸುಮ, ಅದೆಲ್ಲ ಸರಿ ಮೇಘ, ಮೈಸೂರಿಗೆ ಬಂದೊಳಗೆ 10 ದಿನಗಳಾದರೂ ಬೆಂಗಳೂರಿಗೆ ನಮ್ಮ ಮನೆಗೆ ಬರಕ್ಕೆ ಬಿಡುವಾಗ್ಲಿಲ್ವಾ? ತಕ್ಷಣ ಕಾರ್ತಿಕ್ ಕುಸುಮಳ ಕೈ ಹಿಡಿದು ಅವಳನ್ನು ಸುಮ್ಮನಾಗಿಸಿದ್ದ. ಅದನ್ನು ಕಂಡು ಮೇಘ, ಕುಸುಮಕ್ಕ ಇದು ಅತಿ ಆಯಿತು, ಅವನು ಹೇಳ್ದಂತೆ ನೀನು ಕೇಳೋದು, ಮದುವೆ ಆಗಿ ಇನ್ನೂ 2 ತಿಂಗಳು ಕಳೆದಿಲ್ಲ, ಆಗಲೇ ನೀನು ಅವನ ನಿಯಂತ್ರಣದಲ್ಲ, ಇನ್ನೂ ಏನಾದರೂ ಹೇಳೋ ಮೊದಲೇ ಕುಸುಮಳ ಕೈಯನ್ನು ಹಿಡಿದಿದ್ದ ಕಾರ್ತಿಕ್ ಬಂದಾಗ್ನಿಂದ ಮೌನವಾಗಿದ್ದಿದ್ದು ಕಂಡು ಮೇಘ ಇದು ಯಾಕೋ ಸರಿ ಹೋಗ್ತಾ ಇಲ್ಲ ಅಂದ್ಕೊಂಡು ಅವನನ್ನಾದರೂ ಮಾತಾಡ್ಸೋಣ ಅಂತ ಅವನನ್ನು ಅವನ ನಿಕ್ ನೇಮಿಂದ ಆತ್ಮೀಯವಾಗಿ, ಏನು ಕುಕ್ಕೆ ಮಾತಾಡದೇ ಇದ್ದರೆ ಬೇಡ, ಊಟ ಮಾಡು, ಇಲ್ಲಿಗೆ ಊಟ ತರಿಸ್ತೀನಿ ಅಂದ್ಲು. ಕಾರ್ತೀಕು, ನಮ್ಮದು ಊಟ ಆಗಿದೆ, ನೀನು ಈಗಲೇ ನಮ್ಮ ಜೊತೆಗೆ ಹೊರಡು, ಅಲ್ಲಿ ನಮ್ಮ ರೂಮಲ್ಲಿದ್ದು ಬೆಳಿಗ್ಗೆ ಬೆಂಗಳೂರಿಗೆ ಹೋಗೋಣ ಅಂದ. ಇಷ್ಟೊತ್ತಲ್ಲಿ ನಿಮ್ಮ ರೂಮ್ಗೆ ಎಂಥದ್ದು, ಬೆಳಿಗ್ಗೆ ಬರ್ತೀನಿ, ಈಗ ಊಟ ಮಾಡಿ ಅಂದ್ಲು ಮೇಘ. ನಾನು ಹೇಳ್ದಷ್ಟು ಕೇಳು ಮೇಘ, ಹೆಚ್ಚಿಗೆ ವಾದಿಸಿದ್ರೆ ಎಳ್ಕೊಂಡು ಹೋಗಬೇಕಾಗತ್ತೆ ಅಂದ ಒರಟಾಗಿ ಕಾರ್ತೀಕ್. ಇಲ್ಲ ಕಾರ್ತೀಕ್, ಇಲ್ಲಿ ಬಿಟ್ಟು ಬರೋಕ್ಕೆ ಸಾಧ್ಯ ಇಲ್ಲ, ನಾನು ಕೆಲಸದ ಮೇಲೆ ಬಂದಿರೋದು, ಅವ್ರಿಗೆ ತಿಳಿಸದೆ ಬೇರೆಲ್ಲೂ ನಾನು ಹೋಗೋ ಅಂತಿಲ್ಲ ಅಂದ್ಲು ಸ್ಪಷ್ಟವಾಗಿ. ನಿಮ್ಮ ಅಪ್ಪನಿಗೆ ಫೋನ್ ಮಾಡಿದ್ದೆ ನುಡಿದ ಕಾರ್ತೀಕ್. ಅವರು ನನಗೆಲ್ಲ ಹೇಳಿದ್ರು, ನಿನಗೆ ಇಂಥ ಕೆಲಸ ಮಾಡಬೇಕು ಅಂತ ಎಲ್ಲಿ ಬರೆದಿದೆ? ಬೆಂಗಳೂರಿನಲ್ಲಿ ಕೆಲಸಕ್ಕೇನೂ ಬರ ಇಲ್ಲ, ಡೆಲ್ಲಿಲೇ ಬೇರೆ ಕೆಲಸ ಮಾಡಬಹುದು. ಮನೆಯವ್ರಿಗೆಲ್ಲ ನೋವು ಕೊಟ್ಟು ಈ ತರಹದ ಕೆಲಸ ಮಾಡಿ ಆ ಬರೋ ಹಣದಲ್ಲಿ ಯಾರೂ ಊಟ ಮಾಡಬೇಕಾಗಿಲ್ಲ. ನೀನು ಎಲ್ಲರನ್ನೂ ತೊರೆದು ಹೋದರೂ ಎಲ್ರಿಗೂ ನೀನು ಬೇಕೇ ಬೇಕು. ನಿನ್ನ ಅಪ್ಪ ಅಮ್ಮನ ನೋವು ನಿಂಗೆ ಹೇಗೆ ಅರ್ಥ ಆಗತ್ತೆ? ಅದು ಯಾವಾಗ? ನನ್ನ ನಿನ್ನ 15 ವರ್ಷಗಳ ಗೆಳೆತನಕ್ಕೆ ನೀನು ಎಂಥ ಬೆಲೆ ಕೊಟ್ಟೆ? ಮದುವೆಗೆ ಬರಲಿಲ್ಲ, ಮಾತಿಲ್ಲ, ಕೊನೆಗೆ ಶುಭಾಶಯಗಳನ್ನು ಕೂಡ ಯಾರೋ ಹೊರಗಿನವ್ರಿಗೆ ತಿಳಿಸುವಂತೆ ತಿಳಿಸಿದ್ದಿ. ನನಗಾದ ನೋವನ್ನು ನಿನಗೆ ಹೇಗೆ ಹೇಳೋದು? ಎಲ್ಲಿ ಏನು ತಪ್ಪಾಯಿತು ಅಂತ ನನಗೆ ಈಗಲೂ ಅರ್ಥ ಆಗಲಿಲ್ಲ. ಇವತ್ತು ನಿನ್ನ ಜೊತೆ ಮಾತಾಡಿ ಮನಸ್ಸನ್ನು ಸಮಾಧಾನಗೊಳಿಸ್ಕೊಳ್ಳೋಕ್ಕೆ ಅಂತಲೇ ಕುಸುಮನ್ನು ಕರ್ಕೊಂಬಂದಿದ್ದೀನಿ. ಸಂತೋಷದ ಭಾವವನ್ನು ಅರಿತುಕೊಳ್ಳೋದಕ್ಕಿಂತ ಕಣ್ಣಿಂದ ಹನಿಗಳು ಉರುಳೋ ಮೊದಲೇ ದುಃಖವನ್ನು ಅರ್ಥ ಮಾಡಿಕೊಳ್ಳುವುದು ನಿಜವಾದ ಗೆಳೆತನ. ಸ್ನೇಹದಲ್ಲಿ ಹೃದಯಗಳ ಭಾವನೆಗಳ ಹಂಚಿಕೆ, ಮನಕ್ಕೆ ಸಾಂತ್ವನ ಇವೆಲ್ಲ ಇದ್ದರೆ ಉತ್ತಮ ಸ್ನೇಹ ಅದು. ಭಾವಗಳ ಭಾರ ಹಂಚಿಕೊಂಡು ಕಡಿಮೆ ಮಾಡ್ಕೋಬೇಕು. ಹಾಗೆಯೇ ಸ್ನೇಹಕ್ಕಾಗಿ ಮನಕ್ಕೆ ನಾನಿದ್ದೀನಿ ಅನ್ನೋ ಭದ್ರತಾ ಭಾವ ಮೂಡುವಂತೆ ಮಮತೆಯ ಮಾತುಗಳಿಂದ ಸಂತೈಸಬೇಕು. ತನ್ನ ಮಾತನ್ನು ನಿಲ್ಲಿಸದೆ ಮುಂದುವರಿಸಿದ್ದ ಕಾರ್ತಿಕ್.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.